Varahi view ವೀಕ್ಷಕರಿಗೆ ಸ್ವಾಗತ. ಏನು ದೇಶಾದ್ಯಂತ ಹಿಂದೂ ಸಮಾಜೋತ್ಸವ ಆಚರಿಸಲೆಂದು ಸಂಘ ಪರಿವಾರ ಕರೆ ಕೊಟ್ಟಿದೆಯೋ, ಅದೇ ರೀತಿ ಹಿಂದೂ ಸಮಾಜೋತ್ಸವ ಸಮಿತಿ ಚಿಂತಾಮಣಿ ಹಿಂದೂ ಸಮಾಜೋತ್ಸವ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಚಿಂತಾಮಣಿಯಲ್ಲಿ ನಡೆಯಲಿದ್ದು, ಹಿಂದೂ ಸಮಾಜೋತ್ಸವ ನಡೆಸಲು ಕಾರ್ಯಕಾರಿ ಸಮಿತಿಗಳನ್ನು ಈ ದಿನ ರಚಿಸಲಾಯಿತು. ಹಿಂದೂ ಸಮಾಜೋತ್ಸವದ ಗೌರವ ಅಧ್ಯಕ್ಷರಾಗಿ ಎಚ್ ನಾರಾಯಣಸ್ವಾಮಿ ಸಂತೆಕಲ್ಲಳ್ಳಿ, ಅಧ್ಯಕ್ಷರಾಗಿ ಅಪ್ಪಾಜಿ ರೆಡ್ಡಿರವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಉಪಾಧ್ಯಕ್ಷರಾಗಿ N R Kashinath, N V Narayanababu, Shri Krishnappa, Sriram Reddy Murugamale, doctor Pramod Giri, Talagawar Anand. ಹಾಗೆ ಕಾರ್ಯದರ್ಶಿಗಳಾಗಿ ಅಶ್ವಥ್ ನಾರಾಯಣ್, ಕೈವಾರ ಬಾಲಾಜಿ, ಖಜಾಂಚಿಯಾಗಿ ಶ್ರೀ ಲಕ್ಷ್ಮಣ್, ಶ್ರೀ ಕಾರ್ತಿಕ್, ಪ್ರಭಾರ ಸಮಿತಿ ಸುಮಾ ಮಂಜುನಾಥ್, ಶ್ರೀ ವಿನಯ್, ಶ್ರೀ ದಿನೇಶ್, ಶ್ರೀ ಮುನಿರಾಜು, ಯೋಜನಾ ಸಮಿತಿ ಶ್ರೀ ಗಿರೀಶ್, ಶ್ರೀ ರಾಜೇಶ್ ವಕೀಲರು, ಮಂಜುನಾಥ್ ರೆಡ್ಡಿ ವಕೀಲರು, ಶ್ರೀ ವೆಂಕಟರೆಡ್ಡಿ, ವಿಜಯವಾಣಿ ರಮೇಶ್ ರವರನ್ನು, ನಾಮ Murali, Krishna Murthy petrol bunk, Subramani Srinivas, Ashoka Reddy, N R Kashinath, Gopinath, Sriram drug house. ಸಂಪರ್ಕ ಸಮಿತಿಯನ್ನು ವೇಣುಗೋಪಾಲ್, ಶ್ರೀಮತಿ ಶ್ವೇತಾ ಮಹೇಶ್, ರಾಜೇಶ್ವರಿ ದೇವರಾಜ್, ಶ್ರೀಮತಿ ಉಮಾಮೂರ್ತಿ, ಶ್ರೀಮತಿ ನಿರ್ಮಲಾ ಗೋವಿಂದ್, ಶ್ರೀಮತಿ ಗೀತಕ್ಕ, ಶ್ರೀ ಶಬರೀಶ್, ಜಿ ಚಂದ್ರಶೇಖರ್. ಹಾಗೆ ಪ್ರಚಾರ ಸಮಿತಿ Madikere Arun Kumar, Shri Nagaraj T S, Ananth Kumar, Shri Varun, Shri Vijay, Vasavi Kiran, Niranjan, Manjunath, Suresh, Raviprakash, Vasu, ಪತ್ರಕರ್ತರ ಸಂಘ ಅಧ್ಯಕ್ಷರಾದ ಅರ್ಜುನ್ ಟಿ ಅವರನ್ನು ಪ್ರಚಾರ ಸಮಿತಿಗೆ ಆಯ್ಕೆ ಮಾಡಲಾಯಿತು. ಅಲಂಕಾರಕ್ಕೆ ಗೋವರ್ಧನ, ವಿನಾಯಕ್, ಶೇಷು, ರಮೇಶ್, ಪ್ರದೀಪ್, ನಂಜುಂಡಯ್ಯ, ಲಕ್ಷ್ಮೀ ಅಕ್ಕ, ಚಂದ್ರಮೌಳಿ, ಮಂಜುಳಾ ಭಾರ್ಗವಿ. ಮಾರ್ಗದರ್ಶಕರ ಮಂಡಳಿ N R Kashinath, Srinivas Shetty, Nataraj Samyukt Karnataka, Anjappa K E B ರವರನ್ನು ಮಾರ್ಗದರ್ಶಕರಾಗಿ ಆಯ್ಕೆ ಮಾಡಲಾಗಿದ್ದು, ಇನ್ನು ಈ ಸಮಯದಲ್ಲಿ ಫೆಬ್ರವರಿ ದಿನಾಂಕ ಒಂದರಂದು ಭಾನುವಾರ ಅತಿ ವಿಜೃಂಭಣೆಯಿಂದ ಹಿಂದೂ ಸಮಾಜೋತ್ಸವವನ್ನು ಆಚರಿಸಲು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹಿಂದೂ ಸಮಾವೇಶವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಮುಖಂಡರುಗಳಾದ ಸತ್ಯನಾರಾಯಣ ಮಹೇಶ್ ಅವರು, ಅಗ್ರಹಾರ ಮುರಳೀರವರು, ವಕೀಲರು ಮಂಜುನಾಥ್ ರೆಡ್ಡಿರವರು, ಎಚ್ ನಾರಾಯಣ ಸ್ವಾಮಿರವರು, ಅನಂತ್ಜಿರವರು ಮಾತನಾಡಿ ಕೆಲವೊಂದು ಯೋಜನೆಗಳನ್ನು ಹಾಗೂ ಯಾವ ಥರ ನಾವು ವಿಜೃಂಭಣೆಯಿಂದ ಹಿಂದೂ ಸಮಾಜೋತ್ಸವವನ್ನು ಮಾಡಲು ತಯಾರಿ ಮಾಡಿಕೋಬೇಕಾಗಿ ವಿವರಿಸಿದರು. ಹಾಗೆಯೇ ಹಿಂದೂ ಸಮಾಜೋತ್ಸವದ ಪೋಸ್ಟರನ್ನು ಬಿಡುಗಡೆ ಮಾಡಲಾಯಿತು.
ಫೆಬ್ರವರಿ ಒಂದನೇ ತಾರೀಕು ಚಿಂತಾಮಣಿಯಲ್ಲಿ ಹಿಂದೂ ಸಮಾಜೋತ್ಸವ. ನಾನು ಬರ್ತಾ ಇದ್ದೀನಿ, ತಾವು ಬನ್ನಿ. ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ.
ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ನಾವು ಸಮಾರಂಭ ಯಾಕೆ ಮಾಡ್ತೀವಿ ಅಂದರೆ, ಯಾರು ಬರ್ತಾರೋ ಯಾರು ಬರಲ್ವೋ ಅಂತ ಅಂದ್ಕೊಂಡು ಏಳು ಸಾವಿರ ಜನನ ಸೇರಿಸಿದ್ವಿ. ಹದಿನೈದು ದಿವಸ ಇವತ್ತು ಪುಣ್ಯಾತ್ಮ ದೇವಲೋಕದಲ್ಲಿದ್ದಾರೆ ವೆಂಕಟರಮಣ ಸ್ವಾಮಿ. ಆ ವೆಂಕಟರಮಣ ಸ್ವಾಮಿ ನಾವು ಜೊತೆಯಲ್ಲೇ ಹೋಗಿ ಹದಿನೈದು ದಿವಸ ಇಡೀ ಚಿಂತಾಮಣಿ ತಾಲೂಕು ನಾವು ಅಣ್ಣಾವರು ಹೇಳಿದ್ರು, ವೇಣುಗೋಪಾಲ್ಜಿ ಅಣ್ಣಾವರು ಹೇಳಿದಾಗೆ ಆ ಪಾರ್ಟಿ ಈ ಪಾರ್ಟಿ ಅಂತಿಲ್ಲ, ಕಮ್ಯುನಿಸ್ಟ್ ಪಾರ್ಟಿ ಬಿಜೆಪಿ ಎಲ್ಲರೂ ಮನೆ ಮನೆ ಉಸುಲ ತುಳಿದು ಮುಖಂಡರನ್ನೆಲ್ಲ ಬರ ಹೇಳಿ ಬಂದ್ವಿ. ಆದರೂ ಒಂದು ಏಳು ಸಾವಿರ ಜನ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡ್ರು. ಆದರೆ ಆ ಕ್ಷೇತ್ರ ಅನ್ನೋ ಒಂದು ನಮ್ಗೆ ಮನಸ್ಸಲ್ಲಿ ಇಂಥ ಕಾರ್ಯಕ್ರಮ ಈ ಸಾರಿ ಹದಿನೈದು ಸಾವಿರ ಮೇಲ್ಪಟ್ಟು ಹೋಗ್ಬೇಕು. ಯಾಕಂದ್ರೆ ಎಲ್ಲ ಮಾಧ್ಯಮದವರು ಜಾಸ್ತಿ ಹೆಚ್ಚಾಗೆಲ್ಲ ತಿಳ್ಕೊಳ್ತಾ ಇದ್ದಾರೆ. ಈಗ ನಮ್ಮ ವೆಂಕಟೇಶ್ವರ ಸ್ವಾಮಿ ನಮ್ಮ ಬಲಗೈ ಭಟ್ಟ ಇದ್ದರು, ಆಂಜನೇಯ ಇದ್ದರು, ಇವತ್ತಿಲ್ಲ ನಮ್ಮ ಜೊತೆಯಲ್ಲಿ. ಅದರಿಂದ ನಮ್ಗೆ ನೋವಾಗ್ತಾ ಇದೆ. ಆದ್ರೂ ತೊಂದರೆ ಇಲ್ಲ, ಇನ್ನ ಸಹೋದರರೆಲ್ಲ ಇದ್ದಾರೆ. ಹೆಚ್ಚಿನ ಕೆಲಸ ಮಾಡಿ ನಾವು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಮುಸುವಂತ ವ್ಯವಸ್ಥೆ ಆಗಬೇಕು. ಆದ್ರೆ ಇದು ಬರೀ ಕಡಿಮೆ ದಿವಸಗಳಿವೆ, ದಿನಗಳಿವೆ. ಅದನ್ನು ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತಂದು ನಾವು ಕೆಲವು ಮಾತು.
ನನ್ನ ಹಿರಿಯರೇ ಮತ್ತು ಎಲ್ಲ ನೆಚ್ಚಿನ ಹಿಂದೂ ಬಂಧು ಭಗಿನಿಯರೇ, ಮಾತೆಯರೇ, ನಾವು ಹಿಂದೂ ಸಮಾಜೋತ್ಸವದ ಒಂದು ಪೂರ್ವಭಾವಿ ಸಭೆಯಲ್ಲಿ ಇವತ್ತು ನಾವು ಸೇರಿದ್ದೇವೆ. ಎಂಬತ್ತಾರು ಹೆಡ್ಗೇವಾರ ಜನ್ಮ ಶತಮಾನೋತ್ಸವ ಇರ್ಬೋದು, ಸಿ ಎ ರ್ಯಾಲಿ ಇರ್ಬೋದು, ಶಿವಾಜಿ ಜಯಂತಿ ಇರ್ಬೋದು, ಅನೇಕ ಪಥಸಂಚಲನಗಳು ಇರ್ಬೋದು, ಬಾಲಸಂಗಮ ಇರ್ಬೋದು, ಪ್ರತಿಯೊಂದರಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ತುಂಬಾ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂತಹ ಕಾರ್ಯಕರ್ತರೇ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು. ಹಾಗಾಗಿ ನಾವು ಏನ್ ಮಾಡಬೇಕು ಅನ್ನೋದಕ್ಕಿಂತಲೂ ಸಹ ಹಿಂದೂ ಸಮಾಜೋತ್ಸವ ಅನ್ನೋಷ್ಟೊತ್ತಿಗೆ ತಮ್ಮ ಮನದಲ್ಲೇ ಎಲ್ರಿಗೂ ಬಂದ್ಬಿಟ್ಟಿರುತ್ತೆ, ನಾನೇನೇನ್ ಮಾಡ್ಬೇಕು, ನಾನೇನ್ ಮಾಡ್ಬೇಕು ಅಂತ. ಎರಡ್ ಸಾವಿರದ ಏಳರ ಸಮಾವೇಶದಲ್ಲಿ ಒಬ್ಬೇ ಒಬ್ಬ ಹುಡುಗ ಯುವಕ, ನಾನೊಂದು ಏನಾದ್ರೂ ಮಾಡಿ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಫ್ಲೆಕ್ಸ್ ಅನ್ನ ಹಾಕೋಣ ಅಂತ ಹೇಳಿ ಒಂದು ಫ್ಲೆಕ್ಸ್ ಅನ್ನ ಒಂದು ಶಿವನ ಒಂದು ಫ್ಲೆಕ್ಸ್ ಅನ್ನ, ಆಂಜನೇಯನ ಒಂದು ಫ್ಲೆಕ್ಸ್ ಅನ್ನ ಹಿಂದೂ ಸಮಾಜಕ್ಕೆ ಸಮಾಜೋತ್ಸವಕ್ಕೆ ಸ್ವಾಗತ ಅಂತ ಹಾಕಿದ ಒಂದೇ ಒಂದು ಆ ರೀತಿ ಒಂದು ಮೂರ್ನಾಲ್ಕು ಫ್ಲೆಕ್ಸ್ಗಳು ಇಡೀ ಹಿಂದೂ ಸಮಾಜೋತ್ಸವದ ದಿಕ್ಕನ್ನು ಬದಲಾಯಿಸಿತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂದ್ರೆ ಒಂದು ಸಣ್ಣ ಸಣ್ಣ ವಿಚಾರವನ್ನು ಸಹ ಯಾವ ರೀತಿ ಬದಲಾವಣೆ ತರುತ್ತೆ ಅಂತ ಹೇಳಿದ್ರೆ ಆ ರೀತಿಯ ಸಣ್ಣ ವಿಚಾರಗಳನ್ನ ಗಮನಿಸಿದಾಗ ನಾವು ಖಂಡಿತವಾಗ್ಲೂ ಸಹ ಈ ಒಂದು ಸಮಾವೇಶಗಳನ್ನ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತಮ್ಮಲ್ಲಿ ಹೇಳೋದಿಷ್ಟೇ, ನಾವು ಏನ್ ಕಾರ್ಯಕ್ರಮ ಮಾಡಬೇಕು ಅಂತಿದ್ದೀವಿ, ಈ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಆಗ್ಬೇಕು. ಕನಿಷ್ಠ ನಾವು ಏನ್ ಅನ್ಕೊಂಡಿದೀವಿ, ಹತ್ತು ಸಾವಿರ ಗುರಿ ಕೊಟ್ಟಿದ್ದಾರೆ, ಹತ್ತು ಸಾವಿರ ಸಂಖ್ಯೆ ದಾಟ್ಬೇಕು ಅಂತಂದ್ರೆ ನಾವೇನ್ ಕೆಲಸ ಮಾಡ್ಬೇಕು, ಪ್ರತಿಯೊಬ್ಬರು ಸಹ ಇದನ್ನ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ನಾಲ್ಕೈದು ವರ್ಟಿಕಲ್ ವರ್ಟಿಕಲ್ ನಾವು ಯೋಚನೆ ಮಾಡಬೇಕು. ಒಂದು ಏಜ್ಗಳು, ಹಿರಿಯರು ಯಾವ ಹಿರಿಯರನ್ನ ಯಾವ ರೀತಿ ನಾವು ಕರೆತರಬೇಕು, ಯುವಕರನ್ನ ಯಾವ ರೀತಿ ಕರೆತರಬೇಕು, ಅವ್ರ ಸಂಪರ್ಕ ಯಾವ ರೀತಿ ಮಾಡಬೇಕು ಅನ್ನೋ ಒಂದಿದ್ರೆ, ಎರಡನೇ ರೀತಿ ಪ್ರೊಫೆಷನಲ್ಸ್, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಈ ರೀತಿ ಇರ್ತಕ್ಕಂತಹ ಹಿಂದೂ ವಿಚಾರವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಅನೇಕ ಅಧಿಕಾರಿಗಳಿದ್ದಾರೆ, ಅವರನ್ನ ನಾವು ಸಂಪರ್ಕ ಮಾಡಬೇಕು. ಅದಾದ್ಮೇಲೆ ರಾಜಕೀಯ ಯಾವುದೇ ಇರ್ಬೋದು, ಯಾವುದೇ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಆದ್ರೆ ನಾನು ಹಿಂದೂ ಅಂತಕ್ಕಂಥ ಮನೋಭಾವನೆಯಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ನೂರಾರು ಜನ ಸಂಖ್ಯೆ, ನೂರಾರು ಕಾರ್ಯಕರ್ತರು ಬೇರೆ ಪಕ್ಷಗಳಲ್ಲಿ ಇರೋರು ಸಹ ಹಿಂದೂ ಸಂಘಟನೆ ಅಂತ ಹೇಳಿದ್ರೆ, ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ಪಾಲ್ಗೊಳ್ಳುವಂತಹ ಒಂದು ಪ್ರಕ್ರಿಯೆಯಲ್ಲಿ ಸುಮಾರು ಜನ ಇದ್ದಾರೆ. ಅವರನ್ನು ಸಹ ನಾವು ಗುರುತಿಸಿ ಕರ್ತರುವಂತ ಪ್ರಯತ್ನ ಮಾಡಬೇಕು. ಅಂದ್ರೆ ಯಾವುದೇ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಹ ಇದಕ್ಕೆ ಲಿಮಿಟೇಷನ್ ಇಲ್ಲ, ಬಾರಿಲ್ಲ, ಇವರು ಬೇಡ ಅನ್ನೋದಿಲ್ಲ, ಪ್ರತಿಯೊಬ್ಬರು ಬರಬೇಕು ಈ ಒಂದು ಹಿಂದೂ ಸಮಾವೇಶದಲ್ಲಿ. ಏನು ಮಾತಾಡ್ತಾ ಹೇಳ್ತೇವೆ ಮತ್ತೆ ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ನಾವು ಪದೇ ಪದೇ ಹೇಳ್ತೀನಿ, ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ, ಹಿಂದೂ ಸಮಾಜೋತ್ಸವ ಅಂತ ಹೇಳಿದ್ರೆ ಧರ್ಮದ ಕಾರ್ಯಕ್ರಮ ಅಲ್ಲ, ಈ ದೇಶದ ಧರ್ಮದ ಸಂಸ್ಕೃತಿಯ ಕಾರ್ಯಕ್ರಮ. ಈ ದೇಶದ ಧರ್ಮದ ಸಂಸ್ಕೃತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನೂ ಸಹ ಹಿಂದೂ ಸಮಾಜೋತ್ಸವದಲ್ಲಿ ಪಾಲ್ಗೊಳ್ಳುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಇದನ್ನು ನಾವು ಅರ್ಥ ಮಾಡಿಸ್ಬೇಕು. ಇದು.
ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ದೇವಳಂ ಶಂಕರ್, ಕೌನ್ಸಿಲರ್ ಮಂಜಣ್ಣ, ರಾಜಣ್ಣ ಎಲ್ಲ ಸೇರಿ ನಾವು ನಿನ್ನೆ ಮಧ್ಯಾಹ್ನ ನಿಮ್ಗೆ ಹೇಳಿದಾಗ ನಾವೊಂದು ಈ ರೀತಿ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡ್ವಿ. ಹಾಗೇನಾದ್ರೂ ಸರಿ ಇದೆ, ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋಗಿದ್ರೆ, ಈಗ ಏನಾಗಿದೆ, ನಮ್ಮಲ್ಲಿ ಪ್ರತಿ ಜಾತಿಗಳಿಗೂ ಒಂದೊಂದು ನಮ್ಮನ್ನು ಡಿವೈಡ್ ಮಾಡಿಬಿಟ್ಟು ಸಮಾಜ ನಮ್ಮನ್ನು ಈ ಜಯಂತಿಗಳು ನಡೀತಾ ಇದೆ. ಎಲ್ಲರೂ ಬರೋದು, ಹೈವೇ ಹತ್ರ ಬರೋದು, ಹಲಗೆ ಹೊಡೆಯೋದು, ಮೆರವಣಿಗೆ ತೆಗೆಯೋದು ಮಾಡಿ ನಮ್ಮನ್ನು ಒಂದು ವಿಭಾಗ ಮಾಡಿಬಿಟ್ಟಿದ್ದಾರೆ. ನಾವು ಯಾಕೆ ಹಿಂದೂ ಸಮಾಜೋತ್ಸವಕ್ಕೆ ಪ್ರತಿ ನಾಯಕರ ಜಯಂತಿಗಳಿಗೆ ಹೇಗೆ ರೀತಿ ಬರ್ತಾರೋ ಎಲ್ಲರೂ ಎಲ್ಲ ಸಂಘ ಸಂಸ್ಥೆಗಳು ಒಗ್ಗಟ್ಟಾಗಿ ಆ ರೀತಿ ಬಂದ್ರೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಈಗ ಹೇಳಿದ್ರು ನಾವು ಈಗ ಏನೇ ಇದ್ರೂ ಕೂಡ ನಮ್ಮ ಶಕ್ತಿನ ತೋರಿಸ್ಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ಏನು ಬೇಕೋ ಸಿದ್ಧತೆಗಳು ಮಾಡ್ಕೋಬೇಕಾಗುತ್ತೆ. ಈಗ ನಮ್ಮಲ್ಲಿ ಸರ್ ಸುಮಾರು ಮೂವತ್ತೈದು ಗ್ರಾಮ ಪಂಚಾಯತಿಗಳಿದೆ, ಚಿಂತಾಮಣಿ ನಗರದಲ್ಲಿ ಮೂವತ್ತೊಂದು ವಾರ್ಡ್ಗಳಿದೆ. ಪ್ರತಿಯೊಂದು ವಾರ್ಡಿಂದ ಇಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಏನು ಯಾವ ರೀತಿ ನಾವು ಈ ಜಯಂತಿಗಳ ರಥಗಳು ಬರ್ತೀವೋ ಆ ರೀತಿ ಪ್ರತಿ ಗ್ರಾಮ ಪಂಚಾಯತಿಯಿಂದ ಸಾಧ್ಯವಾದಷ್ಟು ಕನಿಷ್ಠ ಒಂದು, ಗರಿಷ್ಠ ಎರಡು, ಮೂರು ಎಷ್ಟಾದರೂ ಆಗಲಿ ಅಷ್ಟೂ ಜನ ವಿವಿಧ
ವೇಷಗಳನ್ನು ಧರಿಸಿ ಬರ್ತಕ್ಕಂಥ ಒಂದು ಕಾರ್ಯಕ್ರಮಗಳು. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಕ್ತಿನ ಒಂದು ಹಬ್ಬದ ರೀತಿ ಕೂಡ ನಾವು ತೋರಿಸ್ದಂಗೆ ಆಗುತ್ತೆ. ಜನ ಬರೋದಕ್ಕೆ ಒಂದು ಒಂದು ಇನ್ವಾಲ್ವ್ಮೆಂಟ್ ಇರುತ್ತೆ. ಈ ರೀತಿ ಏನಾದರೂ ಮಾಡೋಕ್ಕೆ ಸಾಧ್ಯ ಇದ್ದರೆ ಒಂದು ಆ, ಯೋಜನೆ ಮಾಡಿಕೊಡಿ ಅದನ್ನು.
ಸಮಿತಿಗಳಿದೆ, ಆ ಸಮಿತಿಗಳಿಗೆ ನೀವು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಫೋನ್ ನಂಬರ್ ತಗೊಂಡಿದ್ರೆ, ಯಾರು ನಿಮ್ಮ ಅವಶ್ಯಕತೆ ಹಿಂಗಿದೆ ಅಂತ ನೀವು ಅಪ್ಪಣೆ ಕೊಟ್ರೆ ಅದಕ್ಕೆ ಕೆಲಸ ಮಾಡುವಂಥವ್ರು ಇಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಸಹ ಇರಬೇಕು ಅನ್ನುವಂಥ ಆಸೆಯಿಂದ, ಒತ್ತಾಸೆಯಿಂದ ನಾವೆಲ್ಲರೂ ಸಹ ನಿಮ್ಮ ಜೊತೆಗಿರ್ತೀವಿ. ನೀವು ಯಾವುದೇ ಕೆಲಸ ಕೊಟ್ಟರು ಸಹ ಆ ಕೆಲಸವನ್ನ ನಾವು ಚಾಚು ತಪ್ಪದೆ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.